ಎಲ್ಲರಿಗೂ ಕರ್ನಾಟಕದ ಜನತೆಗೆ ಎ ಸಿ ಎಸ್ ಚಾನೆಲ್ನ ಯೂಟ್ಯೂಬ್ ವೀಕ್ಷಕ ವಾಹಿನಿಯರಿಗೆ ಎಲ್ಲರಿಗೂ ಶುಭೋದಯ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಾಣಶಿವಣಿಗೆ ಗ್ರಾಮದಲ್ಲಿ ಇವತ್ತ ವಿಶೇಷವಾದಂಥ ಶ್ರೀ ವೀರಘಂಟಿ ಮಡಿವಾಳೇಶ್ವರ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಮಾಣಶಿವಣಿಗೆಯಲ್ಲಿ ಇವತ್ತ ಒಂದು ಅಡ್ಡಪಲ್ಲಕ್ಕಿ ಉತ್ಸವ ಹಾಗೂ ಈ ಮೂರ್ತಿಗಳ ಮೆರವಣಿಗೆಯನ್ನ ಕಾರ್ಯಕ್ರಮವನ್ನ ಜರುವೇರಿಸಲಾಗುವುದು. ಆದ್ದರಿಂದ ಈ ಒಂದು ವಿಶೇಷತೆ ಏನಂದ್ರೆ, ಈ ಮಡಿವಾಳ ಮಾಚದೇವ ಎಂಬ ಹೆಸರಿನಿಂದ ನಾಮಾಂಕಿತನಾದಂತ ಅವರು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಅನೇಕ ಶಿವಶರಣರಲ್ಲಿ ಅತ್ಯಂತ ಗಣಾಚಾರಿ ಎಂಬ ಬಿರುದನ್ನು ಹೊಂದಿದಂತ ಶ್ರೀ ವೀರಗಂಟಿ ಮಡಿವಾಳೇಶ್ವರರ ತಮ್ಮ ಕಾರ್ಯಕ್ರಮವನ್ನ ದಿನಾ ಬಟ್ಟೆಗಳನ್ನ ತೊಳೆಯುತ್ತಾ, ಶರಣರ ಬಟ್ಟೆಗಳನ್ನ ತೊಳೆಯುತ್ತಾ ತಮ್ಮ ಕಾರ್ಯದಲ್ಲಿ ಬಹಳ ಪಾವಿತ್ರ್ಯತೆಯಿಂದ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಎಲ್ಲದರಲ್ಲಿ ಅತ್ಯಂತ ಮಹತ್ವದಾದುದು ಒಂದು ಕಾಯಕ ನಿಷ್ಠೆ ಅಂತಕ್ಕಂಥದ್ದಿತ್ತು. ಆ ಕಾಯಕ ನಿಷ್ಠೆಯಲ್ಲಿ ಇವರೆಲ್ಲ ಶರಣರ ಬಟ್ಟೆಗಳನ್ನು ತೊಳೆದುಕೊಂಡು ಹೋಗ್ಬೇಕಾದ್ರೆ ಕಿಡಿಗೇಡಿಗಳು ಅವರಿಗೆ ಒಂದು ದಿವಸ ದಾರಿ ಮಧ್ಯದಲ್ಲಿ ತಡೆದ್ರು. ಇದರಿಂದ ಏನಂದ್ರು ಅಂದ್ರೆ, ಅವರು ಈ ಒಂದು ಮೈಲಿಗೆಗಳನ್ನ ನಮ್ಮನ್ನು ತೊಳಿ ಅಂತ ಹೇಳಿ ಮಡಿವಾಳ ಮಾಚಿದವರಿಗೆ ಏನ್ ಮಾಡಿದ್ರಂದ್ರ ಅನೇಕ ಜನರು ಹಿಂಸೆಯನ್ನು ಮಾಡಿದ್ರು. ಬರೇ ಕೇವಲ ಕಲಿಯುಗದಲ್ಲಿ ಮಾತ್ರ ಒಂದು ಕೆಟ್ಟ ಜನ ಇದ್ದಾರಂತಾರಲ್ಲ, ಹನ್ನೆರಡನೇ ಶತಮಾನದಲ್ಲಿ ಇಡೀ ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ಅತ್ಯಂತ ಏನು ನಾವು ಇವತ್ತು ಪಾರ್ಲಿಮೆಂಟ್ ಅಂತ ಕರಿತೀವಿ ಅಂತ ಒಂದು ಪಾರ್ಲಿಮೆಂಟ್ ಕಟ್ಟಿದಂತ ಒಂದು ಕೀರ್ತಿ ಯಾರಿಗೆ ಸಿಗ್ತದಪ್ಪ ಅಂದ್ರ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಎಲ್ಲಾ ಶಿವಶರಣರಿಗೆ ಸಿಗ್ತದ. ಅಂಥದರಲ್ಲಿ ಅಜ ಒಂದು ಮುಖ್ಯ ಸ್ಥಾನವನ್ನು ವಹಿಸಿದಂತ ಅನೇಕ ಶಿವಶರಣರಿದ್ದು, ಅಂತ ಒಂದು ಶಿವಶರಣರ ಒಂದು ಬಟ್ಟೆಗಳನ್ನು ತೊಳೆದು ಪವಿತ್ರ ಕಾರ್ಯವನ್ನು ತಿಳಿದುಕೊಂಡು ಮಡಿವಾಳ ಮಾಚಿದೇವರು ಕಾರ್ಯವನ್ನ ಮಾಡ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಅನೇಕ ಕಿಡಿಗೇಡಿಗಳು ಅವರ ದಾರಿ ಮಧ್ಯದಲ್ಲಿ ತಡೆ ಹಾಕಿದ್ರು. ಇದನ್ನ ಸಹಿಸದ ಮಡಿವಾಳ ಮಾಚಿದೇವರು ಏನ್ ಅಂದ್ರ ಅಂದ್ರ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ರು. ಅವರ ಬಟ್ಟೆಗಳನ್ನು ಯಾರು ಮುಟ್ಟಬಾರದು ಅಂತ ಆಕಾಶದ ಮೂಲಕವಾಗಿ ಬಟ್ಟೆಗಳನ್ನು ಬರ್ತಾ ಇದ್ರು. ಮಡಿವಾಳ ಬರ್ತಿದ್ನಂದ್ರೆ ಗಂಟೆಯ ನಾದವನ್ನ ಬರ್ತಿತ್ತು. ಹಾಗಾಗಿ ಅವರ ಮಡಿವಾಳ ಮಾಚದೇವ ಅಂತಕ್ಕಂಥ ಹೆಸರಿನಿಂದ ಮುಂದೆ ವೀರಗಂಟಿ ಮಡಿವಾಳೇಶ್ವರ ಎಂಬ ಕೀರ್ತಿಯನ್ನ ಪತಾಕೆಗೆ ಬಂದರು ಅಂತ ಹೇಳ್ತೀವಿ. ಇವರು ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರಿಗೋಸ್ಕರವಾಗಿ ತಾವು ಅನೇಕ ಕಲಿದೇವರ ದೇವ ಎಂಬತಕ್ಕಂಥ ನಾಮಾಂಕಿತದಿಂದ ಅನೇಕ ವಚನಗಳನ್ನು ರಚಿಸಿದ್ದಾರೆ. ಆ ವಚನಗಳು ಎಷ್ಟು ಗಾಂಭೀರ್ಯತೆ ಅಂತಂದ್ರ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ತಿದ್ದುವುದರ ಮೂಲಕವಾಗಿ ಅನೇಕ ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆಗಳನ್ನ ಹೊಡೆದಾಕಿದ್ರು, ಸಮಾನತೆಯನ್ನು ತಂದು ಹಾಕಿದ್ರು, ಅಲ್ಲಿರ್ತಕ್ಕಂಥ ಮೇಲು ಕೀಳೆಂಬತಕ್ಕಂಥ ಜಾತಿ ಜನಗಣತೆಯನ್ನ ತೆಗೆದು ಹಾಕಿದ್ರು. ಇಷ್ಟಲ್ಲದೆ ಅವರು ಅನೇಕ ಸಮಾಜದಲ್ಲಿ ಒಳ್ಳೆ ಕಾರ್ಯಗಳಿಗೆ ಪ್ರಾಧಾನ್ಯತೆಯನ್ನು ನೀಡ್ತಾ ಇದ್ರು ಅಂತ ಹೇಳ್ತೀವಿ ಮಡಿವಾಳ ಮಾಚಿದೇವರು. ಹಾಗಾಗಿ ಇವರು ಒಂದು ಕೊನೆ ಅಂತಕ್ಕಂಥ ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವರು ಎಲ್ಲಾ ಒಂದು ಶಿವಶರಣರು, ಚನ್ನಬಸವಣ್ಣ, ಹೀಗೆ ಅನೇಕ ಶಿವಶರಣರು ಸೇರಿಕೊಂಡು ಏನ್ ಮಾಡಿದ್ರಂದ್ರ ಬಿಜ್ಜಳನ ಆಸ್ಥಾನದಲ್ಲಿ ಅನೇಕ ಕ್ರಾಂತಿಗಳು ನಡೆದು.
ಹಾಗಾಗಿ ಶರಣರ ವಧೆ ಆಗಬೇಕಂತ ನೀಚನಾದಂತ ಬಿಜ್ಜಳದ ರಾಜನು ಏನ್ ಹೇಳ್ತಾರಂದ್ರ, ಶರಣರನ್ನ ದಮನ ಮಾಡಿ, ಶರಣರನ್ನ ಶಮನ ಮಾಡ್ರಿ ಅಂತ ಹೇಳಿ ಒಂದು ತನ್ನಿರ್ತಕ್ಕಂಥ ಸೈನಿಕರಿಗೆ ಬೆಂಬಲವನ್ನು ಸೂಚಿಸ್ತಾನ. ಹಾಗಾಗಿ ಅಲ್ಲಿರ್ತಕ್ಕಂಥ ಬ್ರಾಹ್ಮಣ ಪುರೋಹಿತರು ಏನ್ ಮಾಡ್ತಾರಂದ್ರ, ಇಂಥ ಒಂದು ಮಡಿವಾಳ ಮಾಚದೇವರಾಗಿರ್ಬೋದು, ಬಸವಣ್ಣನಾಗಿರ್ಬೋದು, ಚನ್ನ ಬಸವಣ್ಣನಾಗಿರ್ಬೋದು, ಇವ್ರಿಗೆ ಏನಾದ್ರು ಅವಕಾಶ ಕೊಟ್ಟೆವಂದ್ರ ಇಡೀ ನಮ್ಮ ಸಂಸ್ ಏನು ತಮ್ಮ ಬ್ರಾಹ್ಮಣದ ಒಂದು ಪೌರತ್ಯವಾದಂತ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು, ತಾವೇ ಬಲಿಷ್ಠರಂದಿದ್ರು, ಅಂತದನ್ನ ಕಡಿಮೆ ಆಗ್ತಂತಕ್ಕಂಥ ತಿಳ್ಕೊಂಡು ಏನ್ ಮಾಡಿದ್ರಂದ್ರ ಎಲ್ಲರನ್ನ ಶಮನ ಮಾಡ್ರಿ ಅಂತ ಹೇಳಿ ಒಂದು ಕರೆಯನ್ನು ಕೊಟ್ರು. ಆಗ ಅನೇಕ ಶರಣರನ್ನ ವಧೆ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರ. ಅವಾಗ ನಡೆದಂತ ಒಂದು ವಿಶೇಷವಾದ ಯುದ್ಧವನ್ನೇ ಮುರುಗೋಡ ಯುದ್ಧ ಅಂತ ಕರಿತೀವಿ. ಆ ಮುರುಗೋಡ ಯುದ್ಧದ ನಾಯಕತ್ವವನ್ನು ಯಾರು ವಹಿಸಿದ್ರು ಅಂದ್ರ ಮಡಿವಾಳ ಮಾಚಿದೇವರು ಅಂತ ಹೇಳ್ತೀವಿ. ಈ ಫೋಟೋದಲ್ಲಿ ಕಾಣ್ತಕ್ಕಂಥದ್ದು ನೋಡ್ಬೋದು ನೀವು. ಈಗ ನೋಡಿ, ಇವರ ಕೈಯಲ್ಲಿರ್ತಕ್ಕಂಥ ಕತ್ತಿ ಇದೆ. ಅಂದ್ರೆ ಇವರು ಕೇವಲ ಶರಣರಾಗಿರಲ್ಲ, ವೀರ ಸೇನಾನಿಯಾಗಿ ಕಾರ್ಯವನ್ನ ಮಾಡ್ತಾರ. ಮುರುಗೋಡ ಎಂಬ ಯುದ್ಧದ ಮುಖ್ಯಸ್ಥನಾಗಿ ಅನೇಕ ಯುದ್ಧಗಳನ್ನು ನಡೀತವ. ಆ ಯುದ್ಧದಲ್ಲಿ ಬಿಜ್ಜಳದ ಕೆಲವು ಸೈನಿಕರು ಸೋತಿ ಶರಣಾಗಿದ್ದಂತಕ್ಕಂಥದ್ದು ಕಾಣಬಹುದು. ಇಲ್ಲಿ ಬಿಜ್ಜಳ ತಾನು ಸೋತಿ ಶರಣಾಗಿದ್ದಾನೆ ಅಂತ ಒಪ್ಕೊಂಡಂತ ಕಾಣಿಸ್ತಾ ಇದೆ. ಹಾಗೆ ಬಸವಣ್ಣವರಿದ್ದರೂ ಕೂಡ ಮಡಿವಾಳ ಮಾಚದೇವನಿಗೆ ಹೇಳ್ತಿದ್ರು, ನಿನ್ನ ಕ್ರೌರ್ಯ ನಿನ್ನ ಶೌರ್ಯ ಬಹಳಷ್ಟಿದೆ, ಶಾಂತಿ ಅನ್ನೋದು ಇರಲಿ ಅಂತಕ್ಕಂಥ ಹೇಳ್ತಿದ್ರು. ಹಾಗಾಗಿ ಇವರು ಹುಟ್ಟಿದ್ದು ಸ್ಥಳವನ್ನ ನೋಡ್ಬೇಕಾದ್ರೆ, ಇವರು ಹುಟ್ಟಿದ್ದು ಇದೇ ವಿಜಯಪುರ ಜಿಲ್ಲೆಯ ಮೊದಲು ಸಿಂದಗಿ ತಾಲೂಕಿತ್ತು, ಇವಾಗ ದೇವರಹಿಪ್ಪರಗಿ ಅಂತಕ್ಕಂಥ ಹೊಸದಾದಂತ ಒಂದು ತಾಲೂಕನ್ನ ಮಾಡಿದ್ದಾರೆ. ದೇವರಹಿಪ್ಪರಿಗೆಯಲ್ಲಿ ಜನಿಸ್ತಾರೆ ಇವರು. ಅಲ್ಲಿಂದ ಇವರ ಒಂದು ಒಂದು ಆ ದೇಶ ಸಂಚಾರದ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಅನೇಕ ಪ್ರದೇಶಗಳಲ್ಲಿ ತಿರುಗಾಡಿಕೊಂಡು ಕೊನೆಗೆ ಕಲ್ಯಾಣವನ್ನು ಸೇರ್ಕೋತಾರ. ಈ ಕಲ್ಯಾಣದಲ್ಲಿ ಅನೇಕ ಕ್ರಾಂತಿ, ಅದು ಆ ಕ್ರಾಂತಿಯಲ್ಲಿ ಮುರುಗೋಡ ಯುದ್ಧವನ್ನ ಪ್ರಾರಂಭ ಮಾಡ್ತಾರ. ಅನೇಕ ಸೈನಿಕರನ್ನ ಶಮನ ಮಾಡಿ ಭಯ ಹುಟ್ಟಿಸ್ತಾರ. ಹಾಗಾಗಿ ಬಿಜ್ಜಳನು ಸೋಲು ಒಪ್ಕೊಂಡ ಅಂತಾನ, ಆದ್ರೆ ಹಿಂದಿರ್ತಕ್ಕಂಥ ಜನರು ಸೋಲು ಒಪ್ಕೊಳ್ಳೋದಿಲ್ಲ. ಇದರ ಪರಿಣಾಮವಾಗಿ ಏನ್ ಮಾಡ್ದಂದ್ರ ಅನೇಕ ಶಿವಶರಣರು ತಮ್ಮ ತಮ್ಮ ಜಾಗಗಳಿಗೆ ಹೋಗ್ರಿ ಅಂತ ಬಸವಣ್ಣನವರು ಕರೆ ಕೊಟ್ರು. ಹಾಗಾಗಿ ಅನೇಕ ಶಿವಶರಣರು ತಮ್ಮ ಪವಿತ್ರವಾದಂತ ವಚನ ಭಂಡಾರವನ್ನು ತೆಗೆದುಕೊಂಡು ಹೋದ್ರು. ಕೆಲವೊಬ್ರು ದಾರಿಯಲ್ಲಿ ಅವು ಕಳೆದು ಹೋದವು. ಅನೇಕ ಮಂದಿ ಏನ್ ಮಾಡದಂದ್ರ ಆ ಭಂಡಾರವನ್ನು ಸುಟ್ಟು ಹಾಳು ಮಾಡತಕ್ಕಂತ ಅನೇಕ ಉದಾಹರಣೆಗಳು ನಾವು ಕಾಣ್ತೀವಿ ಇವತ್ತು ಸಮಾಜದಲ್ಲಿ. ಹಾಗೆ ಅವರು ಬಂದು ಏನ್ ಮಾಡದಂದ್ರ ಕಲಿಕೇರಿ ಎಂಬ ಸಿಂದಗಿ ತಾಲೂಕಿನ, ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕಲಿಕೇರಿ ಎಂಬತಕ್ಕಂತ ಒಂದು ಗ್ರಾಮದಲ್ಲಿ ಅವರು ಏನಾಗ್ತಾರಂದ್ರ ಲಿಂಗೈಕ್ಯರಾಗ್ತಾರ ಅಂತ ಹೇಳ್ತೀವಿ. ಒಂದು ವಿಶೇಷತೆ ಏನಂದ್ರೆ, ಎಲ್ಲಾ ಒಂದು ಗುರು ಶಿಷ್ಯರು ಎಲ್ಲೋ ಒಂದು ಕಡೆ ಇರ್ತಾರ, ಆದ್ರೆ ಇವರ ಗುರು ಶಿಷ್ಯ ಸಾಮ್ಯತೆಯನ್ನು ಬಹಳ ಸಾಮ್ಯತೆ ಬಹಳಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಹೇಗೆ ಅಂತ ಕೇಳಿದ್ರೆ ನೋಡ್ರಿ, ಗುರುಗಳು ಮತ್ತು ಶಿಷ್ಯರು ಒಮ್ಮೆ ಐಕ್ ಐಕ್ಯತೆಯಾಗೋದು ಅಥವಾ ಲಿಂಗೈಕ್ಯನಾಗೋದು ಯಾವುದೋ ಬಹಳಷ್ಟು ಉದಾಹರಣೆ ಕಂಡು ಬಂದಿಲ್ಲ. ಆದ್ರೆ ಇವರ ಒಂದು ಗುರು ಶಿಷ್ಯತ್ವದಲ್ಲಿ ಬಹಳ ಅರ್ಥಪೂರ್ಣವಾಗಿ ಕಂಡು ಬಂದ ಅಂತ ಹೇಳ್ತೀವಿ. ಏಕಕಾಲದಲ್ಲಿ ಒಂದೇ ಇದೇ ಇವತ್ತಿನ ದಿನಮಾನದಂದು ಅವರು ಸರಿಯಾಗಿ ಸುಮಾರು ವರ್ಷಗಳ ಹಿಂದೆ ಲಿಂಗೈಕ್ಯರಾದರು ಅಂತ ಹೇಳ್ತೀವಿ. ಹಾಗಾಗಿ ಇವ ಇಲ್ಲಿ ಕಾಣ್ತಕ್ಕಂಥ ಮೂರ್ತಿಗಳು ಇವರು ವೀರಗಂಟಿ ಮಡಿವಾಳೇಶ್ವರರು ಅಂತ ಕರಿತೀವಿ. ಇವರು ಗುರುಗಳಾಗಿದ್ರೆ ಅವರು ಶಿಷ್ಯರಾಗಿದ್ದಾರೆ. ಹಾಗಾಗಿ ಈ ಗುರು ಶಿಷ್ಯರ ಒಂದು ಜಾತ್ರಾ ಮಹೋತ್ಸವನ ನಮ್ಮ ಮಾಣಶಿವಣಗಿ ಗ್ರಾಮದಲ್ಲಿ ಆಯೋಜಿಸಿದ್ದೀವಿ. ಆ ದೇವರ ಕೃಪೆ ತಮ್ಮ ಮೇಲೆ ಇರಲಿ. A C S YouTube channel ವತಿಯಿಂದ ಈ ವಿಡಿಯೋನ ಮಾಡಲಾಗುವುದು. ಇನ್ನೂ ಅನೇಕ ರೀತಿಯಾದಂತ ಇನ್ನು ಮೆರವಣಿಗೆ ಕಾರ್ಯಕ್ರಮದ ವಿಡಿಯೋಗಳನ್ನಿದ್ದಾವೆ, ತಾವೆಲ್ಲರೂ ವೀಕ್ಷಿಸಿ ಎಲ್ಲರೂ.
ಸ್ಟಾರ್ಟ್. ಓಂ ಗಂ ಗಣಪತೇ ನಮಃ. ಗಣೇಶ ಶಾರದಾ ಗುರುಭ್ಯಂ ನಮಃ. ಪಂಚಾನತನ ಭೂತಾನ್ ಪಂಚಾಕ್ಷರ ಮನೋಪಮಾನ ಪಂಚಸೂತ್ರ ಕೃತವಂದೇ ಪಂಚಾಚಾರಂ ಜಗದ್ಗುರುವೇ ನಮಃ. ಮೊದಲಿಗೆ ಏನಾದ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರನ ಪಾದಕ್ಕೆ ಹಣೆಮಣೆದು, ತದನಂತರ ನನ್ನ ದೈವಿ ಶಕ್ತಿ ನಂಬಿಕೊಂಡಿರುವಂತಹ ಶಾಂಭವಿ ಪಾದಕ್ಕೂ ನಮಸ್ಕರಿಸಿ, ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಾನಸುಣಿಗಿ ಗ್ರಾಮದಲ್ಲಿ ಶರಣಬಂಧುಗಳು ಸೇರಿಕೊಂಡು ಈ ಹುಣ್ಣಿಮೆ ಪ್ರಯುಕ್ತವಾಗಿ ಶ್ರೀ ವೀರಗಂಟಿ ಮಡಿವಾಳೇಶ್ವರರ ಒಂದು ಜಾತ್ರಾ ನಿಮಿತ್ತವಾಗಿ ಅವರ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ ಪೂಜಾದಿಗಳನ್ನು ಮಾಡಿಸಿ ಎಲ್ಲ ಭಕ್ತಾದಿಗಳು ಪುನೀತರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಪ್ರತಿ ವರ್ಷವೂ ಕೂಡ ಈ ಗ್ರಾಮದಲ್ಲಿ ಜಾತ್ರಾ ನಿಮಿತ್ತವಾಗಿ ಭಕ್ತಾದಿಗಳೆಲ್ಲರೂ ಸೇರಿಕೊಂಡು ಪೂಜಾದಿಗಳನ್ನು ಮುಗಿಸಿಕೊಂಡು ತಮ್ಮ ತಮ್ಮ ಪುಣ್ಯದ ಫಲಗಳನ್ನು ಬ ಭಗವಂತ ಬೇಡಿಕೊಳ್ತಾ ಇರ್ತಾರೆ. ಹೀಗಾಗಿ ಈಗೆಲ್ಲ ನಮ್ಮ ಈಗಾಗಲೇ ಹೇಳಿದಂಥ ನಮ್ಮ ಭಕ್ತರು, ತಮ್ಮ ಹೆಸರು ಮೌನೇಶ್ ಅಣ್ಣವರು ಎಲ್ಲವನ್ನೂ ತಿಳಿಪಡಿಸಿದ್ದಾರೆ ತಮಗೆಲ್ಲರಿಗೂ. ನಾವು ಹೇಳಬೇಕಾಗಿದ್ದೇನಿಲ್ಲ. ಹೀಗಾಗಿ ಭಕ್ತರೆಲ್ಲರೂ ನಾವು ನೀವೆಲ್ಲ ಒಂದೇ ಅಂತ ತಿಳಿದುಕೊಂಡು ಭಗವಂತನಲ್ಲಿ ಭಯಭಕ್ತಿಯಿಂದ ಬೇಡಿಕೊಂಡು ಸದಾಕಾಲ ಭಗವಂತನ ಸ್ಮರಣೆ ಮಾಡಿಕೊಂಡು ಭೇದ ಭಾವ ಇಲ್ಲದೇನೆ ಎಲ್ಲರೂ ನಾವು ಒಂದೇ ಎಂದು ಅಂದ್ಕೊಂಡು ಭಾವಿಸಿ ಭಗವಂತನಲ್ಲಿ ಪ್ರಾರ್ಥನೆ ಪ್ರಾರ್ಥನೆಯಾಗಿ ವಿನಂತಿಯಾಗಿ ಕೇಳುತ್ತೇನೆ.
ನಮ್ಮ ಚುಕ್ಕೋಳ ಮನ್ಯಾಗ ಮನ್ಯಾಗ ನಿಮ್ಮ ಮಕ್ಕಳು ಹಾರ ಒಂಬತ್ತು ತಾಸಿನ ತನ ಮಕ್ಕೊಂಡು ಒಂಬತ್ತು ತಾಸಿಗೆ ಹೇಳ್ತಾರೆ.
ನಿಮ್ಮ ನಿಮ್ಮ ತಂಗಿನ ಮಾಡಿಲ್ಲ ನಾನು ಜಾಗ ಮಾಡಿಲ್ಲ.
ಗೊತ್ತಾರ ಮಗಳ ಹಡ್ಕೊರಂಗ ದಿನ ಏಟು ಯಾಕೆ ಕಲ್ಸಿತ್ತು ಕಿಸ್ಬಾಯಿ ಕಿಸ್ಬಾಯಿ ಅಂತಾರ ಕಿಸ್ಬಾಯಿ.
ಸಿಕ್ಕಾಪಟ್ಟೆ ಕಲ್ಸಿವಿ ಇಲ್ಲ, ಸಾಲಿ ಕಲ್ಸಿ ನಾವು. ಅಲ್ಲಿ ಕಲ್ಸಿವಿ. ನೌಕರಿ ಮಾಡಿಸ್ತೀವಿ, ಮಾ ನೌಕರಿ ಮಾಡಿ ನೌಕರಿ ಮಾಡಿಸ್ತೀವಿ.
ಹಿಂಗೆ ಮಾಡಿ ಹೊರಸ್ಕೊಂಡು ಯಾರು ಕೇಳಿರಿ ಕಿಸ್ಬಾಯಿ ಮಾಡಿ ಮಾಡ್ತೀನಿ.
ಕಾಯಿ ಚಲೋ ಕಳ್ಸ್ಬಂದಾರ.
ನಂದು ಓಕೆನಾ?